ಅರ್ಧ ಮುಗಿದ ಚಿತ್ರ. ರಿಯಾ ಚಿತ್ರ ಬಿಡಿಸುವುದನ್ನು ಪ್ರೀತಿಸುತ್ತಿದ್ದಳು. ಒಂದು ದಿನ ಅವಳು ಒಂದು ದೊಡ್ಡ ಕ್ಯಾನ್ವಾಸ್ನಲ್ಲಿ ಕೆಲಸ ಮಾಡಲು ಪ್ರಾರಂಭಿಸಿದಳು. ಅವಳು ಪರ್ವತಗಳ ಮೇಲೆ ಸೂರ್ಯೋದಯವನ್ನು ರೇಖಾಚಿತ್ರಿಸಿದಳು. ಆದರೆ ಅರ್ಧದಲ್ಲೇ ನಿಲ್ಲಿಸಿದಳು. ಆಕಾಶವು ಖಾಲಿಯಾಗಿ ಕಾಣುತ್ತಿತ್ತು ಮತ್ತು ಬಣ್ಣಗಳು ಅಪೂರ್ಣವಾಗಿದ್ದವು. ಅವಳ ಚಿಕ್ಕ ತಮ್ಮನು ಒಳಗೆ ನೋಡಿ ಹೇಳಿದನು, ನೀನು ಏಕೆ ನಿಲ್ಲಿಸಿದೆ? ಇದು ಈ ರೀತಿ ಚೆನ್ನಾಗಿ ಕಾಣುವುದಿಲ್ಲ. ರಿಯಾ ನಗುತ್ತಾ ಉತ್ತರಿಸಿದಳು, ಇದು ಇನ್ನೂ ಮುಗಿದಿಲ್ಲ, ಕೇವಲ ಕಾಯಿರಿ, ಇದು ಏನಾಗುತ್ತದೆ ಎಂಬುದನ್ನು ನೀವು ನೋಡುವಿರಿ. ಮುಂದಿನ ಕೆಲವು ದಿನಗಳಲ್ಲಿ ಅವಳು ಬಣ್ಣದ ಒಡತೆಗಳನ್ನು ಸೇರಿಸುತ್ತಲೇ ಇದ್ದಳು. ಚಿನ್ನದ ಬೆಳಕು, ಹೊಳೆಯುವ ನದಿಗಳು, ಜೀವನದಿಂದ ತುಂಬಿದ ಮರಗಳು. ಅಂತಿಮವಾಗಿ ಚಿತ್ರವು ಮನೋಹರವಾಗಿತ್ತು. ಅವಳ ತಮ್ಮನು ಆಶ್ಚರ್ಯದಿಂದ ನೋಡುತ್ತಿದ್ದನು. ರಿಯಾ ಮೃದುವಾಗಿ ಹೇಳಿದಳು, ನೀವು ನೋಡಿದಿರಾ? ಅದು ಮುಗಿದಿಲ್ಲವೆಂದು ಅದು ಸುಂದರವಾಗುವುದಿಲ್ಲ ಎಂದು ಅರ್ಥವಲ್ಲ. ಅದನ್ನು ಪೂರ್ಣಗೊಳಿಸಲು ನೀವು ನನ್ನನ್ನು ನಂಬಬೇಕಿತ್ತು. ಆ ರಾತ್ರಿ ರಿಯಾ ತನ್ನ ಬೈಬಲ್ನಲ್ಲಿ ಫಿಲಿಪ್ಪಿಯರಿಗೆ 1:6 ಅನ್ನು ಓದುತ್ತಿದ್ದಳು ಮತ್ತು ಅರಿತುಕೊಂಡಳು, ದೇವರು ನನ್ನ ಜೀವನದ ಕಲಾವಿದ. ನಾನು ಅಪೂರ್ಣ ಅಥವಾ ಮುರಿದು ಹೋದಂತೆ ಭಾವಿಸಿದಾಗಲೂ ಅವನು ನನ್ನ ಮೇಲೆ ಕೆಲಸ ಮಾಡುವುದನ್ನು ನಿಲ್ಲಿಸಿಲ್ಲ. ಮತ್ತು ಅವನು ಮುಗಿಸಿದಾಗ ಅವನ ಕಲಾಕೃತಿಯು ನಾನು ಊಹಿಸುವುದಕ್ಕಿಂತ ಹೆಚ್ಚು ಸುಂದರವಾಗಿರುತ್ತದೆ. ಪಾಠ: ಈ ಕಥೆಯು ದೇವರು ನಮ್ಮಲ್ಲಿ ಪ್ರಾರಂಭಿಸುವ ಕೆಲಸವನ್ನು ಪೂರ್ಣಗೊಳಿಸಲು ನಂಬಿಕೆಯುಳ್ಳವನಾಗಿರುತ್ತಾನೆ ಎಂಬುದನ್ನು ತೋರಿಸುತ್ತದೆ. ಇದು ನಾವು ಕೇವಲ ಅಪೂರ್ಣ ಕ್ಯಾನ್ವಾಸ್ ನೋಡುತ್ತಿದ್ದರೂ ಸಹ. ಈ ಒಳ್ಳೆಯ ಕೆಲಸವನ್ನು ನಿಮ್ಮಲ್ಲಿ ಪ್ರಾರಂಭಿಸಿದಾತನು ಅದನ್ನು ನಡೆಸಿಕೊಂಡು ಯೇಸುಕ್ರಿಸ್ತನು ಬರುವ ದಿನದೊಳಗಾಗಿ ಪೂರ್ಣತೆಗೆ ತರುವನೆಂದು ನನಗೆ ಭರವಸೆ ಉಂಟು. ಫಿಲಿಪ್ಪಿಯರಿಗೆ 1:6.